Bhavasara ಕ್ಷತ್ರಿಯ ಜನಾಂಗದ ಕುಲದೇವತೆಯಾದಂತಹ ಶ್ರೀಮಾತಾ ಹಿಂಗುಲಾಂಬಿಕಾ ದೇವಿಯ ಮೂಲ ದೇವಸ್ಥಾನ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇರುವುದರಿಂದ ನಾವುಗಳು ಅಲ್ಲಿಗೆ ಹೋಗಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲು ಕಷ್ಟ ಸಾಧ್ಯ. ಹಾಗಾಗಿ ನಮ್ಮ ಜನಾಂಗದ ಏಕತೆ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕುಲದೇವತೆಯ ಶಕ್ತಿಪೀಠದ ಅವಶ್ಯಕತೆ ಇರುವುದರಿಂದ ನಮ್ಮ ಕರ್ನಾಟಕದಲ್ಲಿ.
ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. Me bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ bhavasarಗೆ SUBSCRIBE ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ bhavasar ಬಂಧುಗಳೇ, bhavasara ಕ್ಷತ್ರಿಯ ಸಮಾಜದ ಕುಲದೇವತೆ ಶ್ರೀ ಮಾತಾ ಹಿಂಗುಲಾಜ್ ದೇವಿ. ತುಮಕೂರಿನಲ್ಲಿ bhavasarbrigade ಮತ್ತು bhavasar ಕ್ಷತ್ರಿಯ ಸಮಾಜದ ಆಶ್ರಯದಲ್ಲಿ ಶ್ರೀಮಾತಾ ಹಿಂಗುಲಾಜ್ ದೇವಿಯ ಜಯಂತ್ಯೋತ್ಸವವನ್ನು ಭಾನುವಾರ ಭಕ್ತಿ ಭಾವಗಳಿಂದ ವೈಭವದಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ bhavasar ಬ್ರಿಗೇಡ್ನ 6ನೇ ವರ್ಷದ ವಾರ್ಷಿಕೋತ್ಸವವನ್ನು ನಡೆಸಲಾಯಿತು. ಅಮಾನಿಕೆರೆ ಮುಂಭಾಗದ ಕನ್ನಡ ಭವನದಲ್ಲಿ ಸಮಾಜದ ಜನರ ಸಮ್ಮುಖದಲ್ಲಿ ಲೋಕ ಕಲ್ಯಾಣಾರ್ಥ ಕಳಶ ಸ್ಥಾಪನೆ, ಅಭಿಷೇಕ, ಲಲಿತ ಸಹಸ್ರನಾಮ, ಗಣಪತಿ, ನವಗ್ರಹ ಮತ್ತು ದುರ್ಗಾ ಹೋಮ, ಪೂಜಾ ಪೂರ್ಣಾಹುತಿ ನೆರವೇರಿಸಲಾಯಿತು. ಸಮಾಜದ ಮಹಿಳೆಯರು ದೇವಿಗೆ ತಂಬಿಟ್ಟಿನ ಆರತಿ ಬೆಳಗಿ ಭಕ್ತಿ ಸಮರ್ಪಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ತುಮಕೂರು ನಗರ ಶಾಸಕ GB ಜ್ಯೋತಿ ಗಣೇಶ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, bhavasara ಕ್ಷತ್ರಿಯರು ಬಹಳ ಸ್ವಾಭಿಮಾನದಿಂದ ಜೀವನ ನಡೆಸುವಂಥವರು. ಹಿಂದೂ ಧರ್ಮದ ಸಂರಕ್ಷಣೆಗೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಅಲ್ಲದೆ ತಮಗೆ ಸತತವಾಗಿ ಬೆಂಬಲಿಸುತ್ತಾ ಬಂದಿದ್ದಾರೆ ಎಂದು ಸಮಾಜವನ್ನು ಶ್ಲಾಘಿಸಿದರು.
ಭವಿಷ್ಯದ ಬಗ್ಗೆ ರೂಪಿಸ್ಕೊಂಡ್ರೆ ಈ ಒಂದು ಸಭೆ ಅಥವಾ ಏನು ಜಯಂತ್ಯೋತ್ಸವ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ತಮ್ಮೆಲ್ಲರಿಗೂ ಏನು ರಿಕ್ವೆಸ್ಟ್ ಅಂತಂದರೆ, ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮತಸ್ಥರು ಏನಿದ್ದಾರೆ, ನೀವು ಬರೋದಲ್ಲದೆ ನಿಮ್ಗೆ ಗೊತ್ತಿರೋಂಥವ್ರು ಒಂದೊಂದು ಹತ್ತತ್ತು ಮನೆಯವರು ಇರ್ತಾರೆ. ಇವತ್ತು ಜಯಂತ್ಯೋತ್ಸವ ಇದೆ, ನಮ್ಮ ಜಾತಿದು ಒಂದು ಫಂಕ್ಷನ್ ಇದೆ, ನೀವು ಬನ್ನಿ, ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಅವ್ರನ್ನ ಜ್ಞಾಪಿಸ್ಕೊಂಡಾದ್ರೂ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಶೋಭೆ ತಗೊಂಡ್ಬರ್ಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ AIBK Mahasabha ಯುವ ಪರಿಷತ್ ರಾಜ್ಯ ವಲಯ ಉಪಾಧ್ಯಕ್ಷರೂ ಆಗಿರುವ bhavasar ಬ್ರಿಗೇಡ್ನ ಸಂಸ್ಥಾಪಕ ಅಧ್ಯಕ್ಷ VB Telkar ಅವರು ಮಾತನಾಡಿ, bhavasarbrigade ನಮ್ಮ ಜನಾಂಗದ ಕಾರ್ಯಕ್ರಮಗಳಿಗಷ್ಟೇ ಸೀಮಿತವಾಗದೆ ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆಗೂಡಿ ಕನ್ನಡ ರಾಜ್ಯೋತ್ಸವ ಆಚರಿಸಿಕೊಂಡು ಬರುತ್ತಿದೆ. ಅನ್ಯ ಕೋಮಿನವರಿಂದ ಶಿವಮೊಗ್ಗದಲ್ಲಿ ನಮ್ಮ ಸಮಾಜದ ಯುವಕನ ಹತ್ಯೆ ಸಂದರ್ಭದಲ್ಲಿ ನಡೆದ ಪ್ರತಿಭಟನೆಯಲ್ಲೂ ಭಾಗವಹಿಸಿದ್ದೇವೆ.
ನಮ್ಮ ಸಮಾಜ ಆರ್ಥಿಕ, ಶೈಕ್ಷಣಿಕ ಹಾಗೂ ರಾಜಕೀಯವಾಗಿ ತೀರಾ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಪ್ರತಿನಿತ್ಯ ಬಟ್ಟೆ ಹೊಲೆದರೆ ಮಾತ್ರ ಜೀವನ ಎಂಬಂಥ ಸ್ಥಿತಿಯಲ್ಲಿ ಬದುಕು ಸಾಗಿಸುತ್ತಿರುವ ಸಮಾಜದ ಮಕ್ಕಳಿಗೆ ಉತ್ತಮ ಶಿಕ್ಷಣದ ಅವಶ್ಯಕತೆ ಇದೆ. ನಮ್ಮ ಪ್ರತಿಭಾವಂತ ಮಕ್ಕಳು ಉನ್ನತ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಹಾಗಾಗಿ ಬೇರೆ ಜನಾಂಗದವರಿಗೆ ನೀಡಿದಂತೆ ನಮ್ಮ ಸಮಾಜಕ್ಕೂ ಪ್ರತ್ಯೇಕ ವಿದ್ಯಾರ್ಥಿ ನಿಲಯದ ಅವಶ್ಯಕತೆವಿದೆ. ಹಾಗಾಗಿ ವಿದ್ಯಾರ್ಥಿ ನಿಲಯಕ್ಕಾಗಿ ಸೂಕ್ತ ನಿವೇಶನ ದೊರಕಿಸಿಕೊಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು. ಭಾವಸಾರ ಜನಾಂಗದ ಕುಲದೇವತೆ ಶ್ರೀ ಮಾತಾ ಹಿಂಗುಲಾಜ್ ದೇವಿಯ ಮೂಲ ದೇವಸ್ಥಾನ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿದೆ. ಅಲ್ಲಿಗೆ ಹೋಗಿ ಧಾರ್ಮಿಕ ವಿಧಿವಿಧಾನ ನೆರವೇರಿಸಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ನಮ್ಮ ಜನಾಂಗದ ಏಕತೆ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕುಲದೇವತೆಯ ಶಕ್ತಿಪೀಠದ ಅವಶ್ಯಕತೆ ಇರುವುದರಿಂದ ಕರ್ನಾಟಕದಲ್ಲಿ ಅಥವಾ ತುಮಕೂರು ಜಿಲ್ಲೆಯ ಯಾವುದಾದರೂ ಪ್ರಮುಖ ಸ್ಥಳದಲ್ಲಿ ಶ್ರೀ ಮಾತಾ ಹಿಂಗುಲಾಜ್ ದೇವಿಯ ದೇವಾಲಯ ನಿರ್ಮಾಣಕ್ಕೆ ಸ್ಥಳ ಮಂಜೂರು ಮಾಡಿಕೊಟ್ಟರೆ ಇದರಿಂದ ಜನಾಂಗದ ಸಂಘಟನೆಗೆ ಹೆಚ್ಚು ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದರು.
ಕ್ಷತ್ರಿಯ ಜನಾಂಗದ ಕುಲದೇವತೆಯಾದಂತಹ ಶ್ರೀಮಾತಾ ಹಿಂಗುಲಾಂಬಿಕಾ ದೇವಿಯ ಮೂಲ ದೇವಸ್ಥಾನ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇರುವುದರಿಂದ ನಾವುಗಳು ಅಲ್ಲಿಗೆ ಹೋಗಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲು ಕಷ್ಟ ಸಾಧ್ಯ. ಹಾಗಾಗಿ ನಮ್ಮ ಜನಾಂಗದ ಏಕತೆ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕುಲದೇವತೆಯ ಶಕ್ತಿಪೀಠದ ಅವಶ್ಯಕತೆ ಇರುವುದರಿಂದ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿಯೂ ತುಮಕೂರು ಜಿಲ್ಲೆಯಲ್ಲಿ ಶ್ರೀಮಾತಾ ಹಿಂಗುಲಾಂಬಿಕಾ ದೇವಿಯ ದೇವಾಲಯ ನಿರ್ಮಾಣಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟರೆ ಇಡೀ ಜನಾಂಗಕ್ಕೆ ಸಾಕಷ್ಟು ಅನುಕೂಲವಾಗಲಿದೆ. ಹಾಗಾಗಿ ತಾವುಗಳು ಭಾವಸಾರ ಕ್ಷತ್ರಿಯ ಜನಾಂಗದ ಅಭಿವೃದ್ಧಿಗಾಗಿ ತುಮಕೂರು ನಗರದಲ್ಲಿ ಸೂಕ್ತ ನಿವೇಶನ ದೊರಕಿಸಿಕೊಡುವಂತೆ ಇಡೀ ಭಾವಸಾರ ಕ್ಷತ್ರಿಯ ಸಮಾಜದ ಪರವಾಗಿ ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ಮನವಿ ಮಾಡಿಕೊಳ್ಳುತ್ತೇವೆ.
ಕಾರ್ಯಕ್ರಮದಲ್ಲಿ ಮಹಿಷಾಸುರ ಮರ್ದಿನಿ ಕುರಿತ ಮಕ್ಕಳ ನೃತ್ಯ ಪ್ರದರ್ಶನ ಗಮನ ಸೆಳೆಯಿತು.
ಅದು ಅಸಾಧ್ಯ. ನನಗೆ ಮರಣವೇ ಇಲ್ಲ.
ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕುಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಣೀತಿ ಸಪ್ತಮಂ ಕಾಲರಾತ್ರೀತಿ ಮಹಾಗೌರಿ ಚ ಅಷ್ಟಮಂ.
ನವಮಂ ಸಿದ್ಧಿದಾತ್ರೀತಿ ನವದುರ್ಗ ಪ್ರತಿಷ್ಠಿತ.
ಈ ಸಂದರ್ಭದಲ್ಲಿ ಎಐಬಿಕೆ ಮಹಾಸಭಾ ರಾಜ್ಯ ಹಿರಿಯ ಉಪಾಧ್ಯಕ್ಷರೂ ಆದ ತುಮಕೂರು panduranga ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಗುರುಪ್ರಸಾದ್ ಪಿಸ್ಸೆ, ಎಐಬಿಕೆ ಮಹಾಸಭಾ ರಾಜ್ಯ ಹಿರಿಯ ಉಪಾಧ್ಯಕ್ಷ ಸತ್ಯನಾರಾಯಣ ಅಂಬರ್ಕರ್, ಎಐಬಿಕೆ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸುದರ್ಶನ್ ಅಂಬೇಕರ್, bhavasarbrigade ಕಾರ್ಯದರ್ಶಿ ಟಿ.ಕೆ. ವಿನುತ್ ಸುಲಾಕೆ, bhavasar ಯುವ ಬ್ರಿಗೇಡ್ ತುಮಕೂರು ಅಧ್ಯಕ್ಷ ವೆಂಕಟೇಶ ಮಾಳೋದೆ, bhavasar ಟೈಲರ್ಸ್ ಬ್ರಿಗೇಡ್ ಅಧ್ಯಕ್ಷ ಸುನೀಲ್ ಕುಮಾರ್ ಕಾಂಗೋಕರ್, bhavasar ಮಹಿಳಾ ಬ್ರಿಗೇಡ್ ಅಧ್ಯಕ್ಷೆ ಸುನೀತಾ ಹಿರಾಸ್ಕರ್, ಕಾರ್ಯದರ್ಶಿ ಸೌಮ್ಯಶ್ರೀ ಆರ್ ಸುಲಾಕೆ, ಶ್ವೇತಾ ಮಹೇಂದ್ರಕರ್, bhavasar ಕ್ಷತ್ರಿಯ ಸಮಾಜದ ಚಿಕ್ಕನಾಯಕನಹಳ್ಳಿ ಅಧ್ಯಕ್ಷ ಅಣ್ಣಪ್ಪರಾವ್ ಇಜಂತ್ಕರ್, ಕೊರಟಗೆರೆ ಅಧ್ಯಕ್ಷ ವೇಣುಗೋಪಾಲರಾವ್ ಉತ್ತರ್ಕರ್, ಮಧುಗಿರಿ ಅಧ್ಯಕ್ಷ ಸತ್ಯನಾರಾಯಣರಾವ್ ಪತಂಗೆ, ನಿಟ್ಟೂರು ಅಧ್ಯಕ್ಷ ನಾಗೇಂದ್ರರಾವ್ ಟೇಮ್ಕರ್, ತಿಪಟೂರು bhavasar ಮಹಿಳಾ ತಂಡದ ಸದಸ್ಯರು, ಇನ್ನಿತರ ಅಂಗಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Please subscribe me bhavasar channel, like, share and comment.